ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 792ನೆಯ ಶ್ರೀನಾಮ ಸಾಮರಸ್ಯ ಪರಾಯಣ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 793ನೆಯ ಶ್ರೀನಾಮ ಕಪರ್ದಿನಿ. ಶ್ರೀಮಾತೆಯು ಕಪರ್ದಿಯಾದ ಶಿವನ ಪತ್ನಿಯಾದ್ದರಿಂದ ಆಕೆಯನ್ನ ಕಪರ್ದಿನಿ ಅನ್ನುವ ಹೆಸರಿನಿಂದಲೇ ಕರೀತಾ ಇದ್ದಾರೆ. ಕಪರ್ದಿ ಅನ್ನುವುದಕ್ಕೆ ಅರ್ಥವನ್ನು ಹೇಳ್ತಾರೆ, ಕಂ ಪರ್ದಯತಿ ಕಪರ್ದಂ ಅಂತ. ಕಂ ಅಂತಂದರೆ ಜಲ, ನೀರು ಅಂತ. ಪೂರಂ ಅಂತಂದರೆ ಪ್ರವಾಹ ಅಂತ. ದಾಪಯತಿ ಅಂತಂದರೆ ನಿಯಂತ್ರಿಸುವುದು ಅಂತ ಅರ್ಥ. ಹೀಗಾಗಿ ಒಟ್ಟಾರೆ ಕಪರ್ದಿ ಅನ್ನುವುದಕ್ಕೆ ಅರ್ಥ ಗಂಗಾ ನೀರಿನ ಪ್ರವಾಹವನ್ನು ನಿಯಂತ್ರಿಸಿದ ಶಿವ, ಅವನಿಗೆ ಕಪರ್ದಿ ಅನ್ನುವ ಹೆಸರು ಬಂತು. ಜಗನ್ಮಾತೆ ಶಿವನ ಅರ್ಧಾಂಗಿಯಾದ್ದರಿಂದ ಆಕೆಗೂ ಸಹ ಕಪರ್ದಿನಿ ಅನ್ನುವ ಹೆಸರಾಯಿತು ಅಂತ. ಮತ್ತೆ ಮತ್ತೆ ವಾಗ್ದೇವತೆಗಳು ಸಮಯಾಚಾರವನ್ನೇ ಪ್ರತಿಪಾದನೆ ಮಾಡ್ತಾ ಬರ್ತಾ ಇದ್ದಾರೆ, ಶಿವಶಕ್ತಿಗಳ ಪಾರಮ್ಯವನ್ನೇ ಹೇಳ್ತಾ ಹೋಗ್ತಾ ಇದ್ದಾರೆ. ಹೀಗಾಗಿ ಜಗನ್ಮಾತೆಯನ್ನ ಸ್ತೋತ್ರ ಮಾಡುವಂಥ ಮಹಿಷಾಸುರಮರ್ದಿನಿ ಸ್ತೋತ್ರದಲ್ಲಿ ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ. ನೋಡಿ, ಇಲ್ಲಿಗೆ ಹೇಳ್ತಾ ಇದ್ದಾರೆ ರಮ್ಯಕಪರ್ದಿನಿ. ಆ ಜಗನ್ಮಾತೆಯ ಜಟೆಯೂ ಸಹ ಅತ್ಯಂತ ರಮ್ಯವಾಗಿದೆ, ಮನೋಹರವಾಗಿದೆ ಅಂತ ಹೇಳಿ. ಮತ್ತೆ ಶಿವನು ಕಪರ್ದಿಯಾದ ಕಥೆ ತುಂಬ ಸುಂದರವಾಗಿ ಪುರಾಣಗಳಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ ವ್ಯಾಸ ಭಗವಾನರು. ಇನ್ನು ಆದಿಕಾವ್ಯ ಅನಿಸಿರುವಂಥ ಶ್ರೀಮದ್ ರಾಮಾಯಣದಲ್ಲೂ ಸಹ ವಾಲ್ಮೀಕಿ ಮಹರ್ಷಿಗಳು ವಿಶ್ವಾಮಿತ್ರ ಮಹರ್ಷಿಗಳಿಂದ ಶ್ರೀರಾಮದೇವರಿಗೆ ಗಂಗೆಯ ಆಖ್ಯಾನವನ್ನು ಹೇಳ್ತಾ ಹೋಗ್ತಾರೆ. ಆ ರಾಮದೇವರು ಮಾಡಿದಂಥ ಪ್ರಶ್ನೆ, ಗಂಗಾವತರಣದ ಕಥೆಯನ್ನು ಹೇಳಿ, ಆಕೆ ಹೇಗೆ ತ್ರಿಪಥೆ ಆದಳು ಅನ್ನುವುದನ್ನು ನನಗೆ ಹೇಳಿ ಅಂತ ಕೇಳ್ತಾರೆ. ಹೀಗಾಗಿ ವಿಶ್ವಾಮಿತ್ರರು ಎಲ್ಲ ಗಂಗೆಯ ಅವತಾರದ ಕಥೆಯನ್ನು ಹೇಳಿ, ಶಿವನು ಕಪರ್ದಿಯಾದ ಚಿಂತನೆಯನ್ನು ಹೇಳಿ ಫಲಶ್ರುತಿಯನ್ನು ಹೇಳ್ತಾರೆ. ಈ ಗಂಗಾವತರಣದ ಕಥೆಯನ್ನು ಕೇಳಿದವರಿಗೆ ಪಿತೃದೇವತೆಗಳು ತೃಪ್ತರಾಗ್ತಾರೆ, ಜಗನ್ಮಾತೆ ತೃಪ್ತಳಾಗುತ್ತಾಳೆ ಅನ್ನುವಂಥ ಚಿಂತನೆಯನ್ನು ಹೇಳ್ತಾರೆ. ಹೀಗಾಗಿ ಜಗನ್ಮಾತೆಯ ಸ್ವರೂಪವೇ ಆಗಿದ್ದಾಳೆ ಗಂಗಾದೇವಿ.
ದೇವಿ ಭಾಗವತದಲ್ಲಿ ಆ ಜಗನ್ಮಾತೆಯ ಅಂಶಾವತಾರಳು ಅನ್ನುವುದನ್ನೇ ಪ್ರತಿಪಾದನೆ ಮಾಡಿದ್ದಾರೆ. ಹೀಗಾಗಿ ಆ ಗಂಗೆಯ ಹೆಸರನ್ನು ಹೇಳಿದರೆ ಪಾವನರಾಗ್ತೇವೆ. ಇನ್ನು ಗಂಗೆಯ ಚಿಂತನೆಯನ್ನ ಕೇಳುವುದರಿಂದ ನಮ್ಮ ಪಿತೃಗಳು ತೃಪ್ತರಾಗಲಿ ಮತ್ತೆ ಆ ದೇವಿಯ ಅನುಗ್ರಹ ನಮಗಾಗಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ನಾವು ಸಹ ಆ ಗಂಗಾವತರಣದ ಒಂದು ಕಥಾಭಾಗವನ್ನು ರಾಮಾಯಣದ ಆಧಾರಿತವಾಗಿ ನೋಡುವ ಪ್ರಯತ್ನವನ್ನು ಮಾಡೋಣ. ಸೂರ್ಯವಂಶದಲ್ಲಿ ಭರತನ ಪುತ್ರ ಅಸಿತ ಅಂತ ಅಯೋಧ್ಯೆಯನ್ನು ಆಳ್ತಾ ಇದ್ದ. ದುಷ್ಟರಿಂದ ಆ ಷಡ್ಯಂತ್ರಕ್ಕೆ ಒಳಗಾಗಿ ತಾನು ರಾಜ್ಯವನ್ನು ಕಳೆದುಕೊಂಡ. ಇಬ್ಬರು ಪತ್ನಿಯರ ಸಹಿತವಾಗಿ ಚ್ಯವನ ಮಹರ್ಷಿಗಳ ಆಶ್ರಯವನ್ನು ಪಡೆದ ಅಂತ ಹೇಳಿ. ಒಂದಷ್ಟು ಕಾಲವಾಯಿತು, ಅಸಿತ ಯಾವುದೋ ರೋಗದಿಂದ ಬಳಲಿ ಸತ್ತ. ಆ ಸತ್ತ ಸಮಯದಲ್ಲಿ ಏನಾಗಿತ್ತು ಅಂದರೆ, ಅವನ ಹಿರಿಯ ಪತ್ನಿ ಕಾಲಿಂದಿ ಅಂತ ಹೇಳಿ ಅವಳು ಗರ್ಭವತಿಯಾಗಿದ್ದಳು. ಆದರೆ ಎರಡನೆಯ ಪತ್ನಿ ಗರ್ಭವತಿ ಆಗಿರಲಿಲ್ಲ. ಅವಳಿಗೆ ಮತ್ಸರ ಉಂಟಾಯಿತು. ಈ ಕಾಲಿಂದಿ ಗರ್ಭವತಿಯಾಗಿ ಬಿಟ್ಟಿದ್ದಾಳೆ, ಏನಾದರೂ ಮಾಡಿ ಆ ಗರ್ಭವನ್ನು ನಾಶ ಮಾಡಿಬಿಡಬೇಕು ಅಂತ ಹೇಳಿ ವಿಷಮಿಶ್ರಿತವಾದಂಥ ಪದಾರ್ಥಗಳನ್ನು ತಂದುಕೊಟ್ಟಳಂತೆ, ತಿನ್ನಲಿ, ಸಾಧ್ಯವಾದರೆ ಇವಳೂ ಸತ್ತು ಹೋಗಲಿ ಅಂತ ಹೇಳಿ. ಕೊನೆಗೆ ಆ ವಿಷಯುಕ್ತವಾದಂಥ ಪದಾರ್ಥಗಳನ್ನು ತಿಂದ ಮೇಲೆ ಬಹಳವಾಗಿ ನರಳುತ್ತಿರುವ ಕಾಲಿಂದಿಯ ಬಾಧೆಯನ್ನು ನೋಡಿದಂಥ ಚ್ಯವನ ಮಹರ್ಷಿಗಳು ಮುಂದೆ ಬಂದು ಕೇಳ್ತಾರೆ, ಅಮ್ಮ ಏನಾಯಿತು ತಾಯಿ ಅಂತ. ಆಗ ಆಕೆ ಹೇಳಿದ್ಲು, ಗುರುಗಳೇ, ನಾನು ವಿಷಯುಕ್ತವಾದ ಆಹಾರವನ್ನು ತಿಂದಿರಬೇಕು ಅಂತ ಕಾಣುತ್ತೆ, ನನಗೆ ತುಂಬ ಸಂಕಟವಾಗ್ತಾ ಇದೆ. ಆಗ ಚ್ಯವನರು ದಿವ್ಯ ದೃಷ್ಟಿಯನ್ನು ನೋಡಿ ಖಚಿತ ಮಾಡಿಕೊಂಡರು, ಹೌದು, ಆ ಎರಡನೆಯ ಪತ್ನಿ ವಿಷಮಿಶ್ರಿತ ಆಹಾರವನ್ನು ಕೊಟ್ಟಿದ್ದಾಳೆ, ಗರಸಹಿತವಾದ ಆಹಾರ ಕೊಟ್ಟಿದ್ದಾಳೆ ಸಾಯಿಲಿ ಅಂತ. ಭಯಪಡಬೇಡಮ್ಮ, ನಾನು ನನ್ನ ತಪಶಕ್ತಿಯಿಂದ ಗರಸಹಿತವಾದ ಮಗನೇ ಹುಟ್ಟು ಬರುವಂತೆ ಮಾಡ್ತೇನೆ ಅಂತ ಹೇಳಿ ತಮ್ಮ ತಪಶಕ್ತಿಯಿಂದ ಒಂದು ಚರುವನ್ನು ಸೃಷ್ಟಿ ಮಾಡಿ ಆ ತಾಯಿಗಳೇ ನೀನು ತಿನ್ನಮ್ಮ ಅಂತ ಹೇಳಿಕೊಟ್ಟರು. ಆ ಕೊಡುವಾಗಿ ಮಾತನ್ನು ಹೇಳ್ತಾರೆ, ಸಹತೇನ ಗರೇಣೈವ ಜಾತಃ ಸಗರೋ ಭವತ್. ನೀನು ಗರಸಹಿತವಾದಂಥ ವಿಷಮಿಶ್ರಿತವಾದ ಪದಾರ್ಥವನ್ನು ತಿಂದೆಯಾದ ಕಾರಣ ನಿನ್ನ ಹೊಟ್ಟೆಯಲ್ಲಿ ಗರಸಹಿತನಾದ ಮಗನೇ ಹುಟ್ಟಿ ಬರ್ತಾನೆ, ಅವನೇ ಸಗರ ಅನ್ನುವ ಹೆಸರಿನಿಂದ ಖ್ಯಾತಿಯನ್ನು ಹೊಂದುತ್ತಾನೆ. ಕಾಲಾಂತರದಲ್ಲಿ ಆ ತಾಯಿಯು ಒಂದು ಗಂಡು ಮಗುವಿಗೆ ಜನ್ಮ ಕೊಡುತ್ತಾಳೆ, ಅವನೇ ಸಗರ ಅನ್ನುವ ಹೆಸರಿನಿಂದ ಪ್ರಖ್ಯಾತನಾಗ್ತಾನೆ. ಚ್ಯವನ ಮಹರ್ಷಿಗಳಲ್ಲಿಯೇ ಅನೇಕ ಅಸ್ತ್ರಶಸ್ತ್ರಗಳನ್ನು ಅಧ್ಯಯನ ಮಾಡಿ ಅಭ್ಯಾಸ ಮಾಡಿ ಅಯೋಧ್ಯೆಯನ್ನ ಆವರಿಸಿಕೊಂಡಂತಹ ದುಷ್ಟರನ್ನ ನಿವಾರಣೆ ಮಾಡಿ ಮತ್ತೆ ಆ ಅಯೋಧ್ಯ ನಗರವನ್ನು ತಾನು ಆಳುತ್ತಾ ಮುಂದುವರೆದ ಅಂತ.
ಇಂತಹ ಸಗರನಿಗೆ ಇಬ್ಬರು ಪತ್ನಿಯರಿದ್ದರು. ಒಬ್ಬಾಕೆ ಕೇಶಿನಿ, ಇನ್ನೊಬ್ಬಳು ಸುಮತಿ ಅಂತ. ಇವರಿಗೂ ಸಹ ಮಕ್ಕಳಿಲ್ಲದಂತಾಯಿತು. ಕೊನೆಗೆ ಭೃಗು ಮಹರ್ಷಿಗಳನ್ನು ಆಶ್ರಯಿಸಿದಾಗ ಅವರೂ ಸಹ ಎರಡು ಮಂತ್ರ ಚರುಗಳನ್ನು ಕೊಟ್ಟರಂತೆ. ಕೊಡುವಾಗ ಹೇಳಿದರು, ಒಂದು ಚರುವಿನಿಂದ ಒಬ್ಬ ಮಗ ಹುಟ್ಟುತ್ತಾನೆ, ಮತ್ತೊಂದು ಚರುವನ್ನು ಪ್ರಾಶನ ಮಾಡುವುದರಿಂದ ಅದರ ಪ್ರಭಾವದಿಂದಾಗಿ 60,000 ಜನ ಹುಟ್ಟಿ ಬರ್ತಾರೆ ಅಂತ ಹೇಳಿದರಂತೆ. ಕೇಶಿನಿ ಹೇಳಿದಳು, ನನಗೆ ಒಬ್ಬ ಮಗ ಸಾಕು ಅಂತ. ಸುಮತಿ ಹೇಳಿದಳು, ನನಗೆ 60,000 ಮಕ್ಕಳು ಹುಟ್ಟು ಬರಲಿ ಅಂತ ಹೇಳಿ. ಹೀಗಾಗಿ ಆ ಹವಿರ್ಪದಾರ್ಥವನ್ನು ತಾವು ಸ್ವೀಕಾರ ಮಾಡಿದರು. ಕೇಶಿನಿಗೆ ಮೊದಲೇ ಹೇಳಿದಂತೆ ಒಬ್ಬ ಮಗ ಹುಟ್ಟಿ ಬಂದ, ಅವನೇ ಅಸಮಂಜಸ ಅಂತ. ಎರಡನೆಯವಳಾದಂತಹ ಸುಮತಿಗೆ, ಗರುಡನ ಸಹೋದರಿಗೆ 60,000 ಜನ ಮಕ್ಕಳು ಹುಟ್ಟಿ ಬಂದರು ಅಂತ. ಇನ್ನು ಅಸಮಂಜಸ ಯೋಗ್ಯನಾದ ವ್ಯಕ್ತಿ ಆಗಲಿಲ್ಲ. ಆ ರಾಜಕುಲಕ್ಕೆ ಕಳಂಕ ತರುವಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಕೊನೆಗೆ ಅವನಿಗೆ ಬಹಿಷ್ಕಾರವಾಗುತ್ತೆ ಅಯೋಧ್ಯೆಯಿಂದ. ಆದರೆ ಅವನಿಗೊಬ್ಬ ಮಗನಿದ್ದ, ಅಂಶುಮಂತ ಅಂತ ಹೇಳಿ. ಕಾಲ ಕಳೀತಾ ಇತ್ತು. ಸಗರ ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತ ಯಾಗವನ್ನು ಆರಂಭ ಮಾಡಿದ. ಇಂದ್ರನಿಗೆ ಭಯವಾಯಿತು, ಅಶ್ವಮೇಧ ಯಾಗ ಮಾಡಿದರೆ ಎಲ್ಲಿ ಇವನು ನನ್ನ ಪಟ್ಟಕ್ಕೆ ಬರ್ತಾನೋ ಅಂತ ಹೇಳಿ ಆ ಅಶ್ವಮೇಧ ಯಾಗದ ತುರಗವನ್ನು ಅಪಹರಣ ಮಾಡಿ ಪಾತಾಳದಲ್ಲಿ ಕಪಿಲ ಮಹರ್ಷಿಗಳ ಹಿಂದೆ ಕಟ್ಟಿದ. ಅದರ ರಕ್ಷಣೆಗೆ ಹೋದಂತಹ ಆ 60,000 ಜನ ಮಕ್ಕಳು ಕಪಿಲರನ್ನ ನೋಡಿದರು, ಛೇಡಿಸಿದರು, ನೋಯಿಸಿದರು. ಕಪಿಲ ಮಹರ್ಷಿಗಳು ಕಣ್ಣು ಬಿಟ್ಟು ನೋಡ್ತಾ ಇದ್ದ ಹಾಗೆ 60,000 ಜನ ಭಸ್ಮೀಭೂತರಾಗಿ ಹೋದರು ಅಂತ. ಕೊನೆಗೆ ಮಕ್ಕಳೂ ಇಲ್ಲ, ಕುದುರೆಯೂ ಇಲ್ಲ, ಎಲ್ಲಿ ಹೋಯಿತು ನೋಡಿಕೊಂಡು ಬಾ ಅಂತ ಹೇಳಿ ಅಂಶುಮಂತನಿಗೆ ಕಳಿಸಿದ ಸಗರ. ಹುಡುಕಾಡುತ್ತಾ ಬರುವಾಗ ನಾರದರು ಅವನಿಗೆ ವಿಳಾಸ ತಿಳಿಸಿದರು, ಪಾತಾಳದಲ್ಲಿ ಸತ್ತು ಬಿದ್ದಿದ್ದಾರೆ ಅಂತ. ಸರಿ, ಈ ಅಂಶುಮಂತ ಹೋದ, ಕಪಿಲ ಮಹರ್ಷಿಗಳನ್ನು ಪ್ರಾರ್ಥನೆ ಮಾಡಿದ ವಿನಯದಿಂದ, ವಿನಮ್ರದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ. ಕೊನೆಗೆ ಅಶ್ವವನ್ನು ಕೊಟ್ಟರು. ಅಶ್ವಮೇಧಯಾಗವೂ ಮುಗಿಯಿತು. ಸಗರ ತನ್ನ ಮಕ್ಕಳಿಗೆ 60,000 ಜನ ಆ ಋಷಿಶಾಪದಿಂದ ದಗ್ಧರಾಗಿ ಹೋದರಲ್ಲ, ಅದಕ್ಕಾಗಿ ನೊಂದು ಅವರಿಗೆ ಜಲತರ್ಪಣವನ್ನು ಕೊಡಲು ಹೋದರಂತೆ. ಹಾಗೆ ಜಲತರ್ಪಣವನ್ನು ಕೊಡಲು ಮುಂದಾದಾಗ ಗರುಡ ಹಾರುತ್ತ ಬಂದು ಸಗರನಿಗೆ ಹೇಳಿದ, ಸಲಿಲಂ ನಾ ಅರ್ಹಸಿ ಪ್ರಾಜ್ಞಾ ದಾತುಮೇಷಾಂ ಹಿ ಲೌಕಿಕಂ ಗಂಗಾ ಹಿಮವತೋ ಜ್ಯೇಷ್ಠ ದುಹಿತಾ ಪುರುಷರ್ಷಭಾ ತಸ್ಯಾಂ ಕುರು ಮಹಾಬಾಹೋ ಪಿತೃಣಾಂ ತು ಜಲಕ್ರಿಯಾಂ ಅಂತ ಹೇಳಿದ. ಅಂದರೆ ಸಾಮಾನ್ಯವಾದ ಜಲದಿಂದ ತರ್ಪಣವನ್ನು ಕೊಡುವುದರಿಂದ ಇವರಿಗೆ ಸದ್ಗತಿ ಸಿಗುವುದಿಲ್ಲ. ಏಕೆಂದರೆ ಇವರು ಋಷಿಶಾಪದಿಂದ ದಗ್ಧರಾಗಿರುವುದರಿಂದ ಅಂತಹ ಅವರಿಗೆ ದೇವಗಂಗೆಯನ್ನೇ ತರಿಸಿ, ಹಿಮವಂತನ ಜ್ಯೇಷ್ಠ ಮಗಳು, ಆ ದೇವಗಂಗೆಯು ಹರಿದು ಹೋದರೆ ಅವಳ ಆ ಗಂಗೆಯಿಂದ ತರ್ಪಣವನ್ನು ಕೊಟ್ಟಾಗ ಇವರಿಗೆ ಸದ್ಗತಿ ಸಿಗುತ್ತೆ ಅಂತ ಹೇಳಿದ ಮೇಲೆ ಸಗರ ಚಕ್ರವರ್ತಿ ತಪಸ್ಸನ್ನು ಆರಂಭ ಮಾಡ್ತಾನೆ. ಅವನ ಕಾಲವಾಯಿತು, ಅವನು ಗತಿಸಿದ. ಅದಾದ ಮೇಲೆ ಅಂಶುಮಂತ ತಪಸ್ಸನ್ನು ಮಾಡಿದ. ಅಂಶುಮಂತನಿಂದಲೂ ಸಾಧ್ಯವಾಗಲಿಲ್ಲ. ಅವನ ಮಗನಾದ ದಿಲೀಪ ಚಕ್ರವರ್ತಿ ಮಹಾಪ್ರಖ್ಯಾತ, ಅವನೂ ಪ್ರಯತ್ನಪಟ್ಟ ಗಂಗೆಯನ್ನು ತರಬೇಕು ಅಂತ ತಪಸ್ಸು ಮಾಡಿದ, ಆಗಲಿಲ್ಲ. ಕೊನೆಗೆ ಅವನ ಮಗನಾಗಿರತಕ್ಕಂಥ ಭಗೀರಥ ಮಹಾತಪಸ್ವಿ, ಮಹತ್ತರವಾದಂಥ ಕಠಿಣವಾದ ತಪಸ್ಸನ್ನು ಮಾಡಿ ಗಂಗೆಯನ್ನು ಪ್ರಾರ್ಥನೆ ಮಾಡಿದ. ಗಂಗೆ ಒಪ್ಪಿದಳು ಬರಲಿಕ್ಕೆ. ಆದರೆ ಅವಳು ಹೇಳಿದಳು, ನಾನು ಅಂತರಿಕ್ಷದಿಂದ ಧುಮ್ಮಿಕ್ಕಿದಾಗ ನನ್ನ ತಾಡನೆಯನ್ನು ತಟ್ಟುಕೊಳ್ಳುವ ಶಕ್ತಿ ಯಾರಿಗಿದೆ ಅಂತ ಕೇಳಿದಳು. ಕೊನೆಗೆ ಏನು ಮಾಡಬೇಕು ಅಂತ ಗೊತ್ತಾಗದ್ದರಿಂದ ಬ್ರಹ್ಮದೇವ ಹೇಳಿದ, ನೀನು ಶಿವನನ್ನು ಪ್ರಾರ್ಥನೆ ಮಾಡು ಅಂತ ಹೇಳಿ. ಆಗ ಭಗೀರಥ ಶಿವನನ್ನು ಕುರಿತು ತಪಸ್ಸನ್ನು ಆರಂಭ ಮಾಡಿದ. ಎಷ್ಟೋ ಕಾಲವಾದ ಮೇಲೆ ಶಿವನ ಅನುಗ್ರಹವಾಯಿತು, ಶಿವನು ದರ್ಶನ ಕೊಟ್ಟ. ಶಿವನಿಗೆ ವಿಚಾರ ಮುಟ್ಟಿಸಿದ, ದೇವ, ನನ್ನ ಪೂರ್ವೀಕರಿಗೆ ಸದ್ಗತಿ ಸಿಗಬೇಕು, ಭೂಮಿಯಲ್ಲಿ ದೇವಗಂಗೆ ಶಾಶ್ವತವಾಗಿ ಉಳಿಯಂತಾಗಬೇಕು. ಹೀಗಾಗಿ ಆ ಮಹಾತಾಯಿ ತನ್ನ ಸಂಪೂರ್ಣವಾದ ಶಕ್ತಿಯಿಂದ ಧರೆಗೆ ಧುಮ್ಮಿಕ್ಕಿದರೆ ನಾನಾ ವಿಧವಾದ ತೊಂದರೆಯಾಗಿಬಿಡಬಹುದು. ಆದ್ದರಿಂದ ನೀನು ಆಕೆಯನ್ನ ಹಿಡಿದು ನಿಯಂತ್ರಣದಿಂದ ನನ್ನಲ್ಲಿ ಕಳಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಿದ. ಒಮ್ಮೆ ಶಿವ ತಲೆ ಮೇಲೆತ್ತಿ ನೋಡಿದರಂತೆ, ಗಂಗೆ ಕಾಯ್ತಾ ಇದ್ದಾಳೆ ಧುಮ್ಮಿಕ್ಕಲಿಕ್ಕೆ. ಅವಳ ಮನೋ ಇಂಗಿತವನ್ನು ಅರ್ಥ ಮಾಡಿಕೊಂಡ ಪರಮೇಶ್ವರ ಗಂಗೆ ಅಂದುಕೊಂಡಂತೆ ಅಹಂಭಾವದಿಂದ, ಈ ಶಿವನನ್ನೂ ಕೊಚ್ಚಿಕೊಂಡು ಹೋಗ್ಬಿಡುತ್ತೇನೆ ಪಾತಾಳಕ್ಕೆ ಅಂತ. ಆ ಭಾವವನ್ನು ಅರ್ಥ ಮಾಡಿಕೊಂಡ ಸರ್ವಾಂತರ್ಯಾಮಿಯಾದ ಪರಮೇಶ್ವರ ನಸುನಕ್ಕು, ಓಹೋ ಗಂಗೆ, ನಿನಗೆ ಹೀಗೆ ಅಹಂಭಾವ ಬಂದಿದ್ದರೆ ಹಾಗಾದರೆ ನೋಡು ನನ್ನನ್ನ ಅಂತ ಹೇಳಿ ತಾನು ಮಹಾಸ್ವರೂಪವನ್ನು ಧಾರಣೆ ಮಾಡಿ ನಿಂತ. ಬೃಹದಾಕಾರವಾದ ರೂಪ ಅದು. ಕಟಿಯ ಮೇಲೆ ಕೈ ಇಟ್ಟು ನಿಂತ ಆ ಸ್ವಾಮಿಯನ್ನು ವರ್ಣನೆ ಮಾಡ್ತಾರೆ. ಶಿವಶಿರಕೇಶ ಪಾಶ ವಿಸ್ತರಿಸುವುದು ದಿಗ್ದಿಗಂತಗಳ ಅಂಚಿಗೆ ಓಡಿತು, ಕೂದಲುಗಳ ಬಿಗಿ ಬಲೆಗಳು ಹಬ್ಬಿತು, ರಂಧ್ರವಿರದ ರೋಮದ ತೆರೆಯಾಯಿತು, ತೆಂಗಿನ ಕಾಂಡದ ದಪ್ಪ ರೋಮಗಳು ಜಡೆಗಳ ಹೆಣೆಯುತ ಜೋಡಿಸಿ ನಿಂದವು, ಜಡೆಗಳ ಜಟೆಗಳು ಗಗನವ ತುಂಬಿತು, ತಿಮಿರ ಕೃಷ್ಣಕರಿ ಸೀರೆಯ ನೈದಿತು, ಕಾರ್ಮೋಡಗಳಂದದಿ ತುಂಬಿತು ಜಟೆ, ಗ್ರಹತಾರೆಗಳೆಲ್ಲ ಮರೆಯಾದವುತ, ಸೂರ್ಯ ಕಿರಣಗಳು ಕಾಣದೆ ಹೋದವು, ಗಗನ ಭೂಮಿಗಳ ಮಧ್ಯದಿ ನಿಂತಿತು, ರವಿಜಲ ನಡು ಅಂತರ್ಪಟವಾಯಿತು, ಜನರಿಗೆ ದಿಕ್ಕುಗಳ ಅರಿವೇ ಹೋಯಿತು, ಜೀವ ಜಂತುಗಳು ಭಯದಿ ಕಂಪಿಸಿತು, ಗಗನಗಾಮಿಗಳ ಗತಿ ಬಂಧಿಸಿತು. ಹೀಗೆ ವರ್ಣನೆ ಮಾಡಿ ಆ ಸ್ವಾಮಿಯ ಮಹಾದ್ಭುತವಾದಂಥ ದೃಶ್ಯವನ್ನು ಕಣ್ಮುಂದೆ ತರ್ತಾರೆ ವ್ಯಾಸ ಭಗವಾನರು, ವಾಲ್ಮೀಕಿ ಮಹರ್ಷಿಗಳು.
ಧುಮ್ಮಿಕ್ಕಿದಳು ಗಗನದಿಂದ ಆ ತಾಯಿ ಗಂಗೆ. ಆದರೆ ಪರಮಾತ್ಮನ ಶಕ್ತಿಯ ಮುಂದೆ ಗಂಗೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಶಿವ ಆ ಗಂಗೆಯನ್ನೂ ಸೆಳೆದುಕೊಂಡು ತನ್ನ ಆ ಜಟಾಜೂಟದಲ್ಲಿ ಬಂಧಿಸಿ ತಾನು ಅಂತರ್ಧಾನನಾದ. ಮತ್ತೆ ಪಾಪ ದುಃಖಿತನಾದಂಥ ಭಗೀರಥ ಶಿವನಿಗಾಗಿ ತಪಸ್ಸನ್ನು ಮಾಡಿದ. ಶಿವನ ಅನುಗ್ರಹವಾಯಿತು, ದರ್ಶನವಾಯಿತು. ಕೊನೆಗೆ ಆತನನ್ನು ಅನುಗ್ರಹಿಸಬೇಕು ಅಂತ ಹೇಳಿ ಆ ಜಟೆಯಿಂದ ಒಂದು ಸಣ್ಣದಾದ ರಂಧ್ರವನ್ನು ಮಾಡಿದ. ಗಂಗೆ ಅಲ್ಲಿಂದ ಹರಿದು ಬಂದಳು ಅಂತ. ಮೊದಲೇ ಪಾವನಳಾಗಿದ್ದ ಗಂಗೆ, ಗಂಗೆ ಅಂತಂದ್ರೇನೆ ಮಹಾಪಾವನಳು. ಅದಕ್ಕೆ ಅರ್ಥವನ್ನು ಹೇಳ್ತಾರೆ, ಗಮ್ಯತೆ ಪ್ರಾಪ್ಯತೆ ಮೋಕ್ಷಾರ್ಥಿ ಇತಿ ಗಂಗಾ ಅಂತ. ಯಾರು ಮೋಕ್ಷಾರ್ಥಿಯಾಗಿ ಗಂಗಾ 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 ಅಂತ ಹೇಳಿ ಧ್ಯಾನ ಮಾಡ್ತಾರೋ, ಗಂಗೆಯಲ್ಲಿ ಸ್ನಾನ ಮಾಡ್ತಾರೋ, ಪೂಜೆ ಮಾಡ್ತಾರೋ ಅವರಿಗೆ ಮೋಕ್ಷವೇ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಅಂತಹ ಪಾವನಳಾದ ಗಂಗೆ ಈಗ ಪರಮೇಶ್ವರನ ಸಂಪರ್ಕಕ್ಕೆ ಬಂದಳು, ಪರಮೇಶ್ವರನ ಸ್ಪರ್ಶದಿಂದ ಬಂದಳು ಅಂದರೆ ಇನ್ನೆಷ್ಟು ಪಾವನಳಾಗಿರಬೇಕು ಆ ಮಹಾತಾಯಿ. ಹೀಗಾಗಿ ಗಂಗೆಯನ್ನ ಶಿರದಲ್ಲಿ ಬಂಧಿಸಿದಂತಹ ಶಿವನಿಗೆ ಹೆಸರು ಬಂತು ಕಪರ್ದಿ. ಜಲದ ಪ್ರವಾಹವನ್ನು ನಿಯಂತ್ರಿಸಿದವನು, ಗಂಗೆಯ ಪ್ರವಾಹವನ್ನು ನಿಯಂತ್ರಿಸಿದವನು. ಹಾಗಾಗಿ ಅಂಥ ಕಪರ್ದಿಯ ಅರ್ಧಾಂಗಿಯಾದಂಥ ಜಗನ್ಮಾತೆಯನ್ನು ಕಪರ್ದಿನಿ ಅನ್ನುವ ಹೆಸರಿನಿಂದ ಕರೆದರು ಅಂತ. ಇನ್ನು ಸ್ವಲ್ಪ ಉಳಿದ ಕಥಾಭಾಗವನ್ನು ಮುಂದುವರಿಸುವುದಾದರೆ, ಆ ಭಗೀರಥನ ಹಿಂದೆ ಬರುವಾಗ ಜಹ್ನು ಮಹರ್ಷಿಗಳ ಆಶ್ರಮ ಸಿಕ್ಕಿತು. ಮಹಾಪ್ರವಾಹದಿಂದ ಬರುತ್ತಿದ್ದ ಗಂಗೆ ಆ ಮಹರ್ಷಿಗಳ ಆಶ್ರಮವನ್ನು ನುಗ್ಗಿದಳಂತೆ. ನುಗ್ಗಿದಾಗ ಮಹರ್ಷಿಗಳಿಗೆ ಸಿಟ್ಟಾಯಿತು. ಆ ಇಡೀ ಗಂಗಾ ಪ್ರವಾಹವನ್ನೇ ಆಪೋಷಣೆ ತಗೊಂಡ್ರು ಜಹ್ನು ಮಹರ್ಷಿಗಳು. ಇನ್ನೆಂಥ ಶಕ್ತರಿರಬಹುದವರು? ಸರಿ, ಮತ್ತೆ ಪಾಪ ಭಗೀರಥ ದೈನ್ಯದಿಂದ ಪ್ರಾರ್ಥನೆ ಮಾಡ್ತಾನೆ ಮಹರ್ಷಿಗಳಿಗೆ. ಅವನ ಪ್ರಾರ್ಥನೆಗೆ ಒಲಿದಂಥ ಜಹ್ನು ಮಹರ್ಷಿ ಆಪೋಷಣೆ ತಗೊಂಡ ಗಂಗಾ ಪ್ರವಾಹವನ್ನ ತಮ್ಮ ಕಿವಿಯಿಂದ ಬಿಟ್ಟರಂತೆ. ಗಂಗೆ ಈಗ ಜಹ್ನು ಮಹರ್ಷಿಗಳ ಕಿವಿಯಿಂದ ಹೊರಬಂದಳು ಅಂತ. ಈಗ ಶಾಂತವಾಗಿ ಹರಿಯುತ್ತಾ ಬಂದಳಾದ್ದರಿಂದ ಆ ಗಂಗೆಯೇ ಮತ್ತೊಂದು ಹೆಸರು ಬಂತು, ಜಾಹ್ನವಿ ಅಂತ. ಅಲ್ಲಿಂದ ಗಂಗೆ 7 ಭಾಗವಾಗಿ ಹರಿದು ಬಂದಳು. ಹ್ಲಾದಿನಿ, ಪಾವನಿ, ನಳಿನಿ ಅನ್ನುವ ಹೆಸರು ಪೂರ್ವ ದಿಕ್ಕಿಗೆ ಹರಿಯುತ್ತಿರುವ ಗಂಗೆಗೆ. ಹಾಗೆ ಪಶ್ಚಿಮ ದಿಕ್ಕಿಗೆ 3 ಪ್ರವಾಹ ಹರಿದು ಬಂತು, ಸುಚಕ್ಷು, ಸಿಂಧು, ಸೀತಾ ಅಂತ ಹೇಳಿ. ಏಳನೆಯದಾಗಿ ಅಲಕನಂದ ಎಂಬ ಗಂಗಾ ಪ್ರವಾಹ ಭಗೀರಥನನ್ನೇ ಅನುಸರಣೆ ಮಾಡಿ ಹರಿಯುತ್ತ ಬಂದಳು.
ಹಾಗೆ ಗಂಗೆಗೆ ತ್ರಿಪಥಗ ಅನ್ನುವ ಹೆಸರು ಬಂತು ಅಂತ ರಾಮದೇವರಿಗೆ ವಿಶ್ವಾಮಿತ್ರ ಮಹರ್ಷಿಗಳು ಹೇಳಿದರು. ಸ್ವರ್ಗ, ಆಕಾಶ, ಭೂಮಿ ಈ ಮೂರೂ ಕಡೆ ಆ ಗಂಗೆ ಹರಿದು ಬಂದವಳಾದ್ದರಿಂದ ಅವಳಿಗೆ ತ್ರಿಪಥಗ ಅನ್ನುವ ಹೆಸರು ಬಂತು ರಾಮ ಅಂತ ಹೇಳಿದರು. ಆನಂತರ ಬಂದ ಮುಖ್ಯ ಕಾರಣ ಆ ಸಗರಪುತ್ರರ ಬೂದಿಯ ಮೇಲೆ ಹರಿದು ಹೋದಳು. ಆ ಗಂಗೆಯ ಜಲದಿಂದ ತರ್ಪಣ ಕೊಟ್ಟ ಮಹಾನುಭಾವನಾದ ಭಗೀರಥ. ಹಾಗಾಗಿ ಆ 60,000 ಜನರೂ ಸಹ ಮೋಕ್ಷವನ್ನು ಹೊಂದಿದರು, ಉತ್ತಮ ಸದ್ಗತಿ ಸಿಕ್ಕಿತು ಅಂತ ನಮಗೆ ರಾಮಾಯಣಾದಿ ಪುರಾಣಗಳು ಹೇಳುತ್ತೆ. ಹೀಗಾಗಿ ನಾವು ಗಂಗಾ ಆಖ್ಯಾನವನ್ನು ಕೇಳಿದ್ದೇ ಆದರೆ, ಗಂಗಾವತರಣದ ಕಥೆಯನ್ನು ಕೇಳಿದ್ದಾದರೆ, ಕಪರ್ದಿಯಾದ ಶಿವನ ಈ ಚಿಂತನೆಯನ್ನು ಕೇಳಿದ್ದಾದರೆ ನಮಗೆ ಪಿತೃಗಳು ತೃಪ್ತರಾಗುತ್ತಾರೆ ಅನ್ನುವ ಫಲಶ್ರುತಿಯನ್ನು ಹೇಳುವುದರ ಜೊತೆ ಜೊತೆಗೆ ಮತ್ತಷ್ಟು ಫಲಶ್ರುತಿಯನ್ನು ಹೇಳ್ತಾರೆ ವಾಲ್ಮೀಕಿಗಳು. ಧನ್ಯಂ ಯಶಸ್ಯಮಾಯುಷ್ಯಂ ಪುತ್ರಿಯಂ ಸ್ವರ್ಗಮತೀವ ಚ ಯಶ್ರಾವಯತಿ ವಿಪ್ರೇಷು ಕ್ಷತ್ರಿಯೇಷ್ವಿತರೇಷು ಚ ಪ್ರೀಯಂತೆ ಪಿತರಂ ತಸ್ಯ ಪ್ರೀಯಂತೆ ದೈವತಾನಿ ಚ ಇದಮಾಖ್ಯಾನಮವ್ಯಗ್ರೋ ಗಂಗಾವತರಣಂ ಶುಭಂ ಅನ್ನುವಂಥ ವಿಶೇಷವಾದ ಫಲಶ್ರುತಿಯನ್ನು ಹೇಳಿದ್ದಾರೆ. ಯಾರು ಈ ಗಂಗಾವತರಣದ ಕಪರ್ದಿಯಾದ ಶಿವನ ಚಿಂತನೆಯನ್ನು ಕೇಳಿದವರಿಗೆ ಅವರು ಧನ್ಯರು, ಅವರಿಗೆ ಯಶಸ್ಸು, ಆಯುಷ್ಯು, ಪುತ್ರರು, ಪೌತ್ರರು ಅವರಿಗೆ ಲಭ್ಯವಾಗಿ ಅವರಿಗೆ ಸ್ವರ್ಗ ಅನ್ನುವಂಥ ಸದ್ಗತಿ ಸಿಗುತ್ತೆ. ಮತ್ತೆ ಪಿತೃದೇವತೆಗಳು ತೃಪ್ತರಾಗುತ್ತಾರೆ, ಮತ್ತೆ ಅವರು ಪಾಪದಿಂದ ದೂರವಾಗುತ್ತಾರೆ ಅನ್ನುವಂಥ ಫಲಶ್ರುತಿಗಳನ್ನು ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂತಹ ಕಪರ್ದಿನಿಯಾದಂಥ ಜಗನ್ಮಾತೆ. ಮತ್ತೊಂದು ಅರ್ಥ, ಕಪರ್ದಿ ಅಂತಂದರೆ ಪ್ರಶಂಸಾರ್ಹರು ಅಂತ ಅರ್ಥ, ಅಂದರೆ ಹೊಗಳಲಿಕ್ಕೆ ಅರ್ಹರಾದವರು ಅಂತ. ಶಿವನ ಪತ್ನಿ ಅಮ್ಮನೂ ಸಹ ಶಿವನಂತೆಯೇ ಪ್ರಶಂಸಾರ್ಹಳಾದ್ದರಿಂದ, ಹೊಗಳಿಕೆಗೆ ಅತ್ಯಂತ ಯೋಗ್ಯಳಾದವಳಾದ್ದರಿಂದ ಅಮ್ಮ ಕಪರ್ದಿನಿ ಅನ್ನುವ ಹೆಸರಿನಿಂದ ಪಡೆದಿದ್ದಾಳೆ ಅಂತ. ಮತ್ತು ಇನ್ನೊಂದರ್ಥದಲ್ಲಿ ಕಪರ್ದಿನಿ ಅಂತಂದರೆ ಬೆರಣಿಯ ಮಾಲೆಯನ್ನ ಧಾರಣೆ ಮಾಡಿಕೊಂಡಿರುವವಳನ್ನ ಕಪರ್ದಿನಿ ಅಂತ ಹೇಳಿ ಕರೆಯಬೇಕು ಅಂತ ಹೇಳ್ತಾ ಇದ್ದಾರೆ ವ್ಯಾಖ್ಯಾನದಲ್ಲಿ. ಹಿಂದೆ ಮಾರ್ತಾಂಡ ಭೈರವಾರಾಧ್ಯ ಅನ್ನುವ ನಾಮ ಬಂದಿತ್ತು. ಅಲ್ಲಿ ಶಿವನು ಮಣಿಮಲ್ಲ ಎಂಬ ರಾಕ್ಷಸನನ್ನು ಸಂಹಾರ ಮಾಡಲಿಕ್ಕೋಸ್ಕರವಾಗಿ ಮಲ್ಹಾರಿಯಾಗಿ ಸೂರ್ಯಮಂಡಲದಿಂದ ಕುದುರೆಯನ್ನೇರಿ ಬಂದ, ಆ ರಾಕ್ಷಸನ ಸಂಹಾರ ಮಾಡಿದ ಅನ್ನುವ ಕಥೆಯನ್ನು ನಾವು ತಿಳಿದುಕೊಂಡಿದ್ದೇವೆ. ಅಂತಹ ಮಾರ್ತಾಂಡ ಭೈರವನಾದಂಥ ಮಲ್ಹಾರಿಯ ಪತ್ನಿಯಾಗಿ ಶ್ರೀಮಾತೆ ಅವತರಿಸಿದಾಗ ಅವಳಿಗೆ ಮಹಾಲಸ ಎಂಬ ಹೆಸರಿತ್ತು. ಆ ಮಹಾಲಸ ಎಂಬ ಆ ತಾಯಿ ಬೆರಣೆಯ ಮಾಲೆಯನ್ನು ಧರಿಸಿದ ಮೇಲೆ ಅವಳಿಗೆ ಹೆಸರು ಬಂತು ಕಪರ್ದಿನಿ ಅಂತ ಹೇಳಿ ಅಂತ ಮತ್ತೊಂದು ಚಿಂತನೆಯನ್ನು ಹೇಳ್ತಾ ಇದ್ದಾರೆ.
ಇಂತಹ ಕಪರ್ದಿಯ ಅರ್ಧಾಂಗಿಯಾದಂತಹ ಕಪರ್ದಿನಿ ಸ್ವರೂಪಳಾದ ಜಗನ್ಮಾತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗಂಗಾದೇವಿಯನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡುತ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.